ರೈತರ ಜಮೀನಿಗೆ ಲಗ್ಗೆ ಇಟ್ಟ ಅರಣ್ಯದತ್ತ ಓಡಿಸಲು ಹರಸಾಹಸ ಕೊನೆಗೂ ಯಶಸ್ವಿ ಬೆಳಗಿನ ಜಾವ ಒಂಬತ್ತು ಗಂಟೆ ಆದರೂ ಜಮೀನಿನಲ್ಲಿ ಹಾಗೂ ರಸ್ತೆಯಲ್ಲಿ ಓಡಾಡುತ್ತಿರುವ ಕಾರಾನೆಗಳನ್ನ ಕಂಡು ಭಯಭೀತರಾದ ಘಟನೆ ನಂಜನಗೂಡು ತಾಲೂಕಿನ ಹೆಡಿಯಾಲ ಅರಣ್ಯ ವ್ಯಾಪ್ತಿಯಲ್ಲಿ ನಡೆದಿದೆ ಅಂಜನಾಪುರ ಈರೇಗೌಡನ ಹುಂಡಿ ಹಳ್ಳಿ ಅಕ್ಕಪಕ್ಕದ ಗ್ರಾಮಸ್ಥರು ಕಾರಾಣೆಗಳಿಂದ ಕಂಗಾಲಾಗಿದ್ದಾರೆ ಸಾರ್ವಜನಿಕರು ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಹಾಗೂ ರೈತರು ತಮ್ಮ ಜಮೀನುಗಳಲ್ಲಿ ಕೆಲಸ ಮಾಡುವ ಬೆಳೆಯಲ್ಲಿ ಅರ್ಧ ಡಿದ್ದಿಯಾಗಿ ಓಡಾಡುತ್ತಿರುವುದನ್ನ ನಾವು ಕಾಣಬಹುದು ರೊಚ್ಚಿಗಿದ್ದ ರೈತರು ಹಾಗೂ ಅರಣ್ಯ ಅಧಿಕಾರಿಗಳು ಕಾಡಿಗೆ ಓಡಿಸಲು ಎಲ್ಲಾ ಹರಸಾಹಸಗಳನ್ನ ಕಾಡಿನತ್ತ ಓಡಿಸಿ ಯಶಸ್ವಿಯಾಗಿದ್ದಾರೆ ಇಡೀ ರಾತ್ರಿ ರೈತರು ಬೆಳೆಯನ್ನ ತೆಂತು ನಾಶ ಮಾಡಿದ್ರೆ ರೈತರು ತಾವು ಬೆಳೆದಿರುವ ಬೆಳೆಯನ್ನ ಹೇಗೆ ರಕ್ಷಣೆ ಮಾಡಬೇಕು ಸಾಲ ತೀರಿಸುವುದಾದ್ರೂ ಹೇಗೆ ಪ್ರಶ್ನೆ ಮೂಡಿದೆ ಅರಣ್ಯ ಇಲಾಖೆಯವರು ಕಾಡಾನೆಗಳು ಬಾರದ ಹಾಗೆ ಕಿತ್ತು ನೇತಾಡುತ್ತಿರುವ ಸೋಲಾರ್ ತಂತಿಗಳನ್ನು ಸರಿಪಡಿಸಬೇಕು ಅರಣ್ಯದ ಅಂಚಿನ ಕಂದಕಗಳಲ್ಲಿ ಹೂಳೆತ್ತಬೇಕು ರಾತ್ರಿ ವೇಳೆ ಆನೆಗಳು ಬಾರದ ಹಾಗೆ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳಬೇಕಿದೆ ಸ್ಥಳದಲ್ಲಿ ಅರಣ್ಯಾಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರು ಸ್ಥಳದಲ್ಲಿ ನೆರೆದಿದ್ದರು ಜೈಶಂಕರ್ ನಂಜನಗೂಡು